ನಮಸ್ಕಾರ ಗೌರಿ ಅಮ್ಮ ಆ್ಯಂಡ್ ಚಂದ್ರು ಸರ್, ಬಳ್ಳಾರಿಯಿಂದ ಮೇಲ್ ಮಾಡ್ತಿದ್ದೀನಿ. ಹಸ್ಬೆಂಡ್ ಇಲ್ಲಿ ಸ್ಟೀಲ್ ಪ್ಲ್ಯಾಂಟಲ್ಲಿ ಕೆಲಸ ಮಾಡ್ತಾರೆ. ನಾವು ಇಲ್ಲೇ ಕ್ವಾರ್ಟರ್ಸ್ನಲ್ಲಿರೋದು. ತುಂಬ ಬ್ಲ್ಯಾಕ್ ಡಸ್ಟ್ ಬರುತ್ತೆ ಫ್ಯಾಕ್ಟ್ರಿದು. ಹಸ್ಬೆಂಡ್ಗೂ ಇಲ್ಲ ಆ್ಯಂಡ್ ಇಲ್ಲಿ ಮಕ್ಕಳು ಮರಿಗೂ ಇದರಿಂದ ತುಂಬ ತೊಂದರೆ ಆಗ್ತಿದೆ. ವಿಧಿ ಇಲ್ಲದೆ ಜಾಬ್ಗೋಸ್ಕರ ಇದ್ದೀವಿ. ನಮ್ಮ ಹಾಗೆ ಇಲ್ಲಿ ಸುತ್ತಮುತ್ತ ವಿಲೇಜಸ್ಗೆ ವಿಲೇಜಸ್ಗೆ ಕೆಲಸ ಮಾಡೋರಿಗೆ ಅರೌಂಡ್ ತರ್ಟಿ ತೌಸಂಡ್ ಜನರಿಗೆ ಇದರಿಂದ ಪ್ರಾಬ್ಲಮ್ ಇದೆ. ಇದಕ್ಕೆ ಆದಷ್ಟು ಲಂಗ್ಸ್ನ ಹೇಗೆ ಕಾಪಾಡಿಕೊಳ್ಳೋದು ಅನ್ನೋದ್ರ ಬ ಪ್ರತಿ ಪ್ರತಿದಿನ ತಗೊಳ್ಳೋ ಕಷಾಯ ಇದ್ದರೆ ಹೇಳಿ. ನಿಮ್ಮಿಂದ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಡಸ್ಟ್ ಅಲರ್ಜಿ ಕೂಡ ಆಗುತ್ತೆ ಆಗ್ತಿದೆ.
ಅಲ್ಲಿ ಒಂಥರ ಇರುತ್ತೆ, ಸಿಟಿಗಳಲ್ಲಿ ವಾಸ ಮಾಡೋರಿಗೆ ಕೂಡ ಧೂಳಿನಿಂದ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಅದರಿಂದ ಕೂಡ ಲಂಗ್ಸು ತುಂಬ ಹಾನಿಯಾಗುವಂಥ ಸಾಧ್ಯತೆ ಇರುತ್ತೆ. ಮೊದಲು ಏನು ಮಾಡಬೇಕು ಇದಕ್ಕೆ ಅಂದರೆ, ನೇತಿ ಅಂತ ಒಂದು ಕ್ರಿಯೆ ಇದೆ. ಆ ನೇತಿ ಕ್ರಿಯೆಯನ್ನು ಮಾಡೋದಕ್ಕೆ ಶುರು ಮಾಡಿದ್ರೆ ಸುಮಾರಷ್ಟು ಸಮಸ್ಯೆಗಳು ಪರಿಹಾರ ಆಗತ್ತೆ. ಅದಕ್ಕೆ ನೇತಿ ಪಾಟ್ ಅಂತಲೇ ಒಂದು ಸಿಕ್ಕತ್ತೆ. ಅದು ಸಿಕ್ಕಿದ್ರೆ ನೀವು ಅದನ್ನೇ ಇಟ್ಟು ಪ್ರಯತ್ನವನ್ನು ಮಾಡ್ಬೋದು. ಅದಕ್ಕೆ ಏನು ಮಾಡಬೇಕಂದ್ರೆ, ಸ್ವಲ್ಪ ಸ್ವಲ್ಪ ಬಿಸಿ ಇರುವಂಥ ನೀರು, ಸ್ವಲ್ಪ ಬೆಚ್ಚಗಿರ್ತಕ್ಕಂತಹ ಬಿಸಿ ನೀರಿಗೆ ಅಂದರೆ ಕುದಿಸಿ ಆರಿಸಿರ್ಬೇಕು. ನೀರು ಬರೀ ಬೆಚ್ಚಗೆ ಮಾಡಬಾರ್ದು, ಕುದಿಸ್ಬಿಡ್ಬೇಕು. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಬಿಸಿಗೆ ಅದನ್ನು ಆರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಹಾಕಿ ಕರಗಿಸ್ಕೊಳ್ಳಿ. ಕರಗಿಸ್ಕೊಳ್ಳಿ ಆ ನೇತಿ ಪಾಟಿಗೆ ಅದನ್ನು ಹಾಕ್ಬಿಟ್ಟು ಮೂಗಿನ ಭಾಗಕ್ಕೆ ಅದು ಹೋಗೋದಕ್ಕೆ ಹೀಗೆ ಕೊಳವೆ ರೀತಿಯಲ್ಲಿ ಇರುತ್ತೆ. ಅದನ್ನು ಮೂಗಿಗೆ ಒಳಗಡೆಗೆ ಹಿಡಿದು ನೀರನ್ನು ಹೀಗೆ ಬಗ್ಗಿಸ್ತಾ ಬಂದರೆ ಈ ಕಡೆ ಮೂಗಿನಿಂದ ನೀರು ಹೊರಗೆ ಬರ್ತಾ ಬರುತ್ತೆ. ಅದು ಪೂರ್ತಿ ಒಂದು ಪಾಟ್ ಪೂರ್ತಿ ಅದೇ ರೀತಿ ಬಗ್ಗಿಸ್ಬೇಕು. ಬಾಯಿಯನ್ನು ತೆರ್ಕೊಂಡಿರಬೇಕು, ಬಾಯಿಯಲ್ಲಿ ಉಸಿರಾಟ ಆಡ್ತಾ ಇರಬೇಕು. ಯಾಕೆಂದರೆ ಮೂಗು ಬ್ಲಾಕ್ ಆಗುತ್ತೆ ಅವಾಗ. ನೀರು ಓಡಾಡೋದ್ರಿಂದ ಉಸಿರಾಟ ಕ್ರಿಯೆ ಅಲ್ಲಿ ಸ್ತಬ್ಧವಾಗತ್ತೆ. ಆಗ ಬಾಯಿಯನ್ನು ಓಪನ್ ಮಾಡ್ಕೊಂಡಿದ್ರೆ ಬಾಯಿಂದ ಉಸಿರಾಟ ನಡೀತಾ ಇರುತ್ತೆ, ಅದ್ರ ಪಾಡ್ಗದ್ ನೀರು ಹೋಗುತ್ತೆ, ನೀವು ಏನೂ ಮಾಡಬೇಕಾಗಿಲ್ಲ. ಅದೇ ರೀತಿ ಮತ್ತೊಂದು ಪಾ ಒಂದು ಪೂರ್ತಿ ಖಾಲಿ ಆದಮೇಲೆ ಇನ್ನೊಂದು ಸಾರಿ ನೀರು ಹಾಕಿ, ಉಪ್ಪು ನೀರು ಹಾಕಿ ಈ ಕಡೆ ಮೂಗು ಹಿಡಿದು ಈ ಕಡೆಯಿಂದ ಸುಮ್ಮನೆ ಹಿಂಗೆ ಕುತ್ತಿಗೆ ಬಗ್ಗಿಸ್ಕೊಂಡು ಬಾಯಿ ತೆಕ್ಕೊಂಡ್ರೆ ಸಾಕು, ಅದು ಹೀಗೆಲ್ಲ ನೀರೆಲ್ಲ ಬರುತ್ತೆ. ಈ ಉಪ್ಪಿನ ನೀರು ಏನು ಮಾಡುತ್ತೆ ಅಂದರೆ ಆ ಒಳಭಾಗದಲ್ಲಿ ಸುತ್ತಲೂ ಇರ್ತಕ್ಕಂತಹ ಕಶ್ಮಲಗಳನ್ನೆಲ್ಲ ಶುದ್ಧಿ ಮಾಡ್ಕೊಂಡು ಬರುತ್ತೆ. ಇದಿಷ್ಟೂ ಭಾಗದಲ್ಲಿ ಇರ್ತಕ್ಕಂತಹ ಕಫ ಮತ್ತು ಸೈನಸ್ ಕಟ್ಟಿರೋದು ಇದೆಲ್ಲ ಹೊರಗೆ ಬರೋದಕ್ಕೆ ಶುರುವಾಗುತ್ತೆ. ಅದೇ ರೀತಿ ಇದೇ ಉಪ್ಪಿನ ನೀರಿನಿಂದ ಗಂಟ್ಲಿಗೆ ಹಾಕ್ಕೊಂಡು ಚೆನ್ನಾಗಿ ಗಾರ್ಗಲ್ ಮಾಡಿ ಮಾಡಿ ಉಗುಳ್ಬೇಕು. ಇದಕ್ಕೆ ಮತ್ತೊಂದು ಒಳಭಾಗದಲ್ಲಿ ಹೇಗೆ ಶುಚಿ ಮಾಡ್ಕೊಳ್ಳೋದು ಅಂದರೆ, ಬಿಳಿ ತುಂಬೆ ಹೂವು, ಬಿಳಿ ತುಂಬೆ ಹೂವು ಒಂದಿಷ್ಟಿಷ್ಟು ತಗೊಳ್ಳಿ, ಚೆನ್ನಾಗಿ ಜಜ್ಜಿ ರಸ ತೆಕ್ಕೊಳ್ಳಿ. ಆ ರಸವನ್ನು ಹಿಂಡಿ ಒಂದು ಚಮಚದಷ್ಟು ರಸ ಬಂದರೆ ಸಾಕು. ಅದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸಿ ಅದನ್ನು ಕುಡಿಬೇಕು. ಯಾವಾಗ ಕುಡಿಬೇಕು? ಬೆಳಿಗ್ಗೆ ಏನೂ ತೊಗೊಳ್ಬಾರ್ದು, ನೀರು ತೊಗೊಳ್ಬಾರ್ದು ಅಂತ ಖಾಲಿ ಹೊಟ್ಟೆಯಲ್ಲಿ ತೊಗೋಬೇಕು. ಅದು ಒಳಗಡೆ ಇರುವಂತಹ ಇದೇ ರೀತಿ ಕಶ್ಮಲಗಳನ್ನೆಲ್ಲ ಶುದ್ಧ ಮಾಡಿಕೊಡುತ್ತೆ. ಇದೆರಡೂ ಕ್ರಿಯೆ ಮಾಡಿದ್ರೆ ಇಲ್ಲಿಂದ ಇಲ್ಲಿಯವರೆಗೆ, ನಾಭಿಯವರೆಗೆ ಇರತಕ್ಕಂಥ ಎಲ್ಲ ಕಲುಷಿತದ್ದು ದೂಷಿತ ವಸ್ತುಗಳು ಏನೇನಿರುತ್ತೆ ಎಲ್ಲವೂ ಶುದ್ಧಿ ಆಗೋದಕ್ಕೆ ಸಹಾಯ ಆಗುತ್ತೆ. ಆದರೆ ಇದನ್ನು ಕೆಲವು ದಿವಸಗಳ ಕಾಲ ಪ್ರಯತ್ನಪೂರ್ವಕವಾಗಿ ಮಾಡಬೇಕು. ಈ ನೇತಿ ಮಾಡೋದಕ್ಕೆ ನಿಮಗೆ ಹಾರ್ಡ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ ಬೇಕಾಗತ್ತೆ. ಮೊದಲು ಒಂದು ಎರಡು ದಿವಸ ನಿಮಗೆ ಒಂದು ಹತ್ತು ಹದಿನೈದು ನಿಮಿಷ ಸಮಯ ಹಿಡಿಬೋದು ನಿಮಗೆ ಅದು ಕರೆಕ್ಟಾಗಿ ಅರ್ಥ ಆಗೋದಕ್ಕೆ. ಆಮೇಲೆ ನಿಮಗೆ ಮೂರರಿಂದ ನಾಲ್ಕು ನಿಮಿಷದ ಮೇಲೆ ಇದಕ್ಕೆ ಸಮಯ ಹಿಡಿಯೋದಿಲ್ಲ. ದಯಮಾಡಿ ಇದನ್ನು ಪ್ರಯತ್ನ ಮಾಡಿ, ನಿಮ್ಮ ಭಾಗದವರೆಲ್ರಿಗೂ ಕೂಡ ಹೇಳಿಕೊಡಿ.
ಭೋಜನ.